ಮಂಡ್ಯ ಜಿಲ್ಲಾ ಅರಸು ಸಂಘ ಹಾಗೂ ಮಂಡ್ಯ ಜಿಲ್ಲಾ ಮಹಿಳಾ ಅರಸು ಸಂಘದ ವತಿಯಿಂದ ರಾಜಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ 141ನೇ ಜನ್ಮಶತಮಾನೋತ್ಸವ ಆಚರಣೆಯನ್ನು ನಗರದ ಸುಭಾಷ್ ನಗರದ ಅರಸು ಸಂಘದ ಕಚೇರಿಯಲ್ಲಿ ಆಚರಿಸಲಾಯಿತು. ಅರಸು ಸಂಘ ಹಾಗೂ ಮಹಿಳಾ ಅರಸು ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ರಾಜಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು.
ನಾಲ್ವಡಿ ಕೃಷ್ಣ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ರಾಜಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಶ್ರೀ ನಾಲ್ವಡಿ ರಾಜ ಕೃಷ್ಣ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ.
ಬಳಿಕ ಮಾತನಾಡಿದ ಮಂಡ್ಯ ಜಿಲ್ಲಾ ಅರಸು ಸಂಘದ ಅಧ್ಯಕ್ಷರಾದ ಪುಟ್ಟಬುದ್ಧಿ ರಾಜೇ ಅರಸ್ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಳ್ವಿಕೆಯಲ್ಲಿ ಗ್ರಾಮ ನಿರ್ಮಲೀಕರಣ, ವೈದ್ಯಕೀಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಮಾಡಳಿತ ಸಂಸ್ಥೆಗಳಾದವು. ಹೊಸ ರೈಲು ದಾರಿಗಳ ನಿರ್ಮಾಣಗಳಾದವು. 1911ರಲ್ಲಿ ಆರಂಭವಾದ ಕೃಷ್ಣರಾಜಸಾಗರ ಭಾರತದ ಮೊಟ್ಟಮೊದಲ ಬೃಹತ್ ಜಲಾಶಯ. 1900ರಲ್ಲಿಯೇ ಶಿವನಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಕೇಂದ್ರ ಆರಂಭವಾಯಿತು. ಇದು ಭಾರತದ ಮೊದಲ ಬೃಹತ್ ಜಲ ವಿದ್ಯುತ್ ಕೇಂದ್ರ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಮತ್ತು ಕಡ್ಡಾಯವಾಗಿ ಆರಂಭಿಸಲಾಯಿತು. ನಾಲ್ವಡಿ ಕೃಷ್ಣರಾಜರ ಮತ್ತೊಂದು ಮಹತ್ತರ ಸಾಧನೆಯೆಂದರೆ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದ್ದು. ಕನ್ನಡ ಸಾಹಿತ್ಯ ಪರಿಷತ್ತು ಆರಂಭಗೊಂಡಿತು. ಅವರ ಕಾಲದಲ್ಲಿ ರಾಜ್ಯದ ನಾನಾ ಭಾಗಗಳಲ್ಲಿ 270 ಉಚಿತ ಆಸ್ಪತ್ರೆಗಳು ಕಾರ್ಯಾರಂಭ ಮಾಡಿದವು. ಬೆಂಗಳೂರಿನ ಮಿಂಟೋ ಕಣ್ಣಾಸ್ಪತ್ರೆ ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿತ್ತು. ಮೈಸೂರಿನ ಕ್ಷಯರೋಗ ಆಸ್ಪತ್ರೆ ಉತ್ತಮಗೊಂಡಿತು. ವಾಣಿಜ್ಯ ಕ್ಷೇತ್ರದಲ್ಲಿ ಮೈಸೂರು ಬ್ಯಾಂಕ್ ಖಾಸಗಿ ಸಹಭಾಗಿತ್ವದೊಡನೆ ಕಾರ್ಯಾರಂಭ ಮಾಡಿತು. 1906ರಲ್ಲಿಯೇ ಸಹಕಾರ ಸಂಘಗಳನ್ನು ಸ್ಥಾಪಿಸಲಾಯಿತು. ರೈತರಿಗಾಗಿ ಜಮೀನು ಅಡಮಾನ ಬ್ಯಾಂಕುಗಳು ಆರಂಭವಾದವು. ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದ ರಾಜರು ಮಾತ್ರವೇ ಚರಿತ್ರೆಯಲ್ಲಿ ಅಜರಾಮರರು ಎಂದು ನೆನೆದರು.
ಒಡೆಯರ ಆಳ್ವಿಕೆ 1902ರಿಂದ 1940ರವರೆಗೂ ನಡೆಯುತ್ತೆ. ತಂದೆ 10ನೇ ಚಾಮರಾಜೇಂದ್ರ ಒಡೆಯರು, ತಾಯಿ ಕೆಂಪನಂಜಮ್ಮಣ್ಣಿಯವರು. ಅವರು ಜನನಾಗಿದ್ದು 1884 ಜೂನ್ 4ರಂದು ಮೈಸೂರಿನ ಅರಮನೆಯಲ್ಲಿ. ಅವ್ರ ತಂದೆ ಆಕಸ್ಮಿಕವಾಗಿ ಮರಣ ಹೊಂದ್ತಾರೆ ಅವರು ಚಿಕ್ಕ ವಯಸ್ಸಾಗಿದ್ದಾಗ. ಅವ್ರ ತಾಯಿ ಅಲ್ಲಿವರೆಗೆ 18 ಆಗುವವರೆಗೆ ಅವ್ರ ತಾಯಿ ವ್ಯವಹಾರ ನಡೆಸ್ತಿರ್ತಾರೆ. ಆಮೇಲೆ ಇವ್ರಿಗೆ 18 ವರ್ಷ ಆದಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅಧಿಕಾರನ ಪಟ್ಟನ ವಹಿಸ್ಕೊಡ್ತಾರೆ.
ಅವರು ಇವರು ಬಂದಾದಮೇಲೆ ಹೊಸ ಹೊಸ ರೈಲುಗಳನ್ನು ನಿರ್ಮಾಣ ಮಾಡ್ತಾರೆ. ಮತ್ತು 1915ರಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡ್ತಾರೆ. ಮೊದಲು ಪ್ರಾರಂಭ ಮಾಡಿದ್ದು ಇವರೇನೆ. ಹಾಗೆ ನೀರಾವರಿ ಯೋಜನೆಗಳಿಗೆ 1900ರಲ್ಲಿ ಶಿವನ ಸಮುದ್ರದ ಬಳಿ ಜಲವಿದ್ಯುತ್ ಕೇಂದ್ರ ಉತ್ಪಾದನೆ ಫಸ್ಟು ಪ್ರಪ್ರಥಮವಾಗಿ ಅವರೇ ಮಾಡ್ತಾರೆ. ಸುಮಾರು ಅದೇ ಅವರು. ಆಮೇಲೆ ಮೈಸೂರಿನಲ್ಲಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡ್ತಾರೆ. ಬೆಂಗಳೂರಿನ ಮಿಂಟೋ ಕಣ್ಣನ ಆಸ್ಪತ್ರೆ, ಮೈಸೂರಿನಲ್ಲಿ ಕ್ಷಯರೋಗ ಆಸ್ಪತ್ರೆ, ಮೈಸೂರು ಬ್ಯಾಂಕು, ಸಹಕಾರಗಳ ಸಂಘಗಳ ಸ್ಥಾಪನೆ, 800 ಶಾಲೆಗಳನ್ನು, ಗೌರ್ಮೆಂಟ್ ಶಾಲೆಗಳನ್ನು ಪ್ರಾರಂಭ ಮಾಡ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಆದಮೇಲೆ 800 ಆದ ಆಮೇಲೆ ಕುರುಡ ಮತ್ತು ಕಿವುಡರ ಶಾಲೆಗಳನ್ನು ಸಹ ಪ್ರಪ್ರಥಮವಾಗಿ ಅವರು ಓಪನ್ ಮಾಡ್ತಾರೆ. 1911ರಲ್ಲಿ SLC ಪರೀಕ್ಷೆ ಆರಂಭ ಮಾಡ್ತಾರೆ. ಅದುವರೆಗೆ SLC ಪರೀಕ್ಷೆ ಅಂತ ಅನ್ನೋದು ಏನೂ ಇರಲಿಲ್ಲ. 1911ರಲ್ಲಿ ಪ್ರಾರಂಭ ಮಾಡ್ತಾರೆ. ಮತ್ತು ಹೆಂಗಸರಿಗೆ ಮೊದಲಿಗೆ ಎಲೆಕ್ಷನ್ ಇರಲಿಲ್ಲ, ಬರೀ ಗಂಡಸರಿಗೆ ಮಾತ್ರ ಎಲೆಕ್ಷನ್ ಇತ್ತು. ವೋಟಿಂಗ್ ಪವರ್ 1927ರಲ್ಲಿ ಎಲ್ರಿಗೂ ಹೆಂಗಸರಿಗೆ ಅಥವಾ ಮತದಾನ ಮಾಡ್ಬೋದು ಅಂತ ಅನ್ನೋ ಪ್ರಪ್ರಥಮವಾಗಿ ಜಾರಿಗೆ ತಂದವರು ಇವರೇ. ಆಮೇಲೆ ಅಪೆಕ್ಸ್ ಬ್ಯಾಂಕು, PLD bank ಎಲ್ಲನೂ ಇವರೇ ಓಪನ್ ಮಾಡಿದ್ದು. ಮೈಸೂರಿನ KRS ಅಣೆಕಟ್ಟೆಯನ್ನು 1935ರಲ್ಲಿ 1,22,00,000 ಎಕರೆಗಳಿಗೆ ಅನುಕೂಲ, ನೀರಿನ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಅವರು ನಮ್ಮ ಅವರ ತಾಯಿ ಮತ್ತು ಅವರು ಪ್ರಾರಂಭ ಮಾಡ್ತಾರೆ. ಭಾಳ ವಾಗ್ಮಿಗಳು, ಎಲ್ಲರ ಜೊತೆ. ಚಾಮುಂಡಿ ಬೆಟ್ಟಕ್ಕೆ ಮೊದಲನೇದಾಗಿ ಅವರೇ ಇದು ಯಾವುದು ಅವರು ಮೆಟ್ಲು ಮತ್ತು ಮಾರ್ಗ ಕಂಡಿಡಿದವರು ಅವರೇ. ಯಾರೋ ಇಂಗ್ಲೀಷ್ನವ್ರಿಗೆ ಸುಮ್ಮನೆ ಅವ್ರ ಯೋಚನೆ ಇತ್ತು ಬೆಟ್ಟಕ್ಕೆ ದಾರಿ ಮಾಡಬೇಕು ಅಂತ. ಇಂಗ್ಲೀಷ್ನವ್ನು ಯಾರೋ ಒಬ್ಬ, ನಾನು ಮಾಡ್ತೀನಿ ಬಿಡಿ ಸರ್ ಅಂತ. ಹೌದಾ, ನೀವು ಮಾಡ್ತೀರಾ ಬನ್ನಿ ಅಂತ ಅಂದ್ಬಿಟ್ಟು ಇವರು ಹೋಗಿ ಮಾಡಿಬಿಟ್ಟು ಅವರು ಇವ್ರು ಬರೋಕ್ಕೆ ಮೊದಲೇ ಅವರು ಮಹಾರಾಜರು ಹೋಗಿ ಅಲ್ಲಿ ಕೂತಿದ್ರಂತೆ, ಅವ್ನು ಹೆಂಗೆ ಮಾಡಿದ್ದಾನೆ ನೋಡುವ ಅಂತ. ಆ ಥರ ಬುದ್ಧಿವಂತರು ಭಾಳ. ನಮಗೆ ಅವ್ರ ಜನ್ಮವನ್ನು ಸ್ಮರಿಸ್ಕೊತಾ ಇದ್ರು, ನಾವೆಲ್ಲ ಪುಣ್ಯವಂತರು.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮಾದರಾಜೇ ಅರಸ್, ನಂಜರಾಜೇ ಅರಸ್, ಕಾರ್ಯದರ್ಶಿ ದೇವರಾಜೇ ಅರಸ್, ಖಜಾಂಚಿ ಬಸವರಾಜೇ ಅರಸ್, ರಾಮರಾಜೇ ಅರಸ್, ಲಿಂಗರಾಜೇ ಅರಸ್, ಮಹಿಳಾ ಸಂಘದ ಅಧ್ಯಕ್ಷರಾದ ರಜನಿ ಅರಸ್, ದೇವೇರಮ್ಮಣಿ, ಬಸವರಾಜಮ್ಮಣಿ, ಉಮಾ ಗೌರಮ್ಮಣ್ಣಿ, ಸರೋಜಾ ಅರಸ್, ಹೊಸಹಳ್ಳಿ ಶಿವು, ಶಿವಕುಮಾರ್ ಕೆಂಪಯ್ಯ ಸೇರಿದಂತೆ ಇನ್ನಿತರರು ಇದ್ದರು.